ಬಲರಾಮ, ಇಂದು ನಾವು ಅಂದುಕೊಂಡ ಕಾರ್ಯವನ್ನು ನೆರವೇರಿಸಲೇಬೇಕು. ಅದು ಆಗದಿದ್ದರೆ ನೇಣಿಗೆ ಹೋಗೋದು ಅವನಲ್ಲ, ನಾವುಗಳು.
ಬಾವಾ, ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಮೈಲಾರಿಯನ್ನು ಇದೇ ಮರಕ್ಕೆ ಕಟ್ಟಿ ಹಾಕದಿದ್ದರೆ ನಾನೊಂದು ಕೆಟ್ಟ ರಕ್ತಕ್ಕೆ ಹುಟ್ಟಿದ ಪಿಂಡವೆಂದು ತಿಳಿದುಕೊಳ್ಳಿ.
ಗೌಡ್ರಿ, ಈ ಕಾಳಿಂಗ ಬಲರಾಮ ಒಟ್ಟಿಗೆ ಸೇರಿಕೊಂಡರೆ ಇಡೀ ಭೂಮಿನ ಅಲ್ಲಲ ಕೊಲ್ಲಲವಾಗಿರುವಾಗ ಈ ಅವಳಿ ಸರ್ಪದಿಂದ ಎ- ತಪ್ಪಿಸಿಕೊಂಡು ಹೋಗಕ್ಕೂ ಅದು ಎಂದಿಗೂ ಸಾಧ್ಯವಿಲ್ಲ.
ಲೇ ತಮ್ಮ, ಸ್ವಲ್ಪ ನೋಡಿ ಮಾತಾಡ್ರಿ ಲೇ ತಮ್ಮ, ಸ್ವಲ್ಪ ನೋಡಿ ಮಾತಾಡ್ರಿ. ಅಲ್ಲಲೇ, ನೀವು ಹಾಕಿದ ಬಲಿಗೆ ಬೀಳಾಕ ಅದೇನು ಮೊಲದ ಮರಿ ಅಂತ ತಿಳ್ಕಂದಿರಿ ಲೇ ತಮ್ಮ? ಮೊಲದ ಮರಿ ಅಂತ ಅದು ಸಿಂಹ, ಸಿಂಹದ ಮರಿ ಲೇ ತಮ್ಮ.
ಲೇ ಪರ್ಸಂತಿ,
ನಿಮ್ಮಂತ ನರಿಗಳು ಹತ್ತು ಬಂದ್ರೆ ಹರ್ಕಂಡ್ ತಿಂತಾವಲ್ಲ, ಹರ್ಕಂಡ್ ತಿಂತಾವ.
ಲೇ ಪರ್ಸಂತಿ, ನೀನೇನವರ ಅಪ್ಪನೋ ಇಲ್ಲ ಹೆಣ್ಣ ಕೊಟ್ಟ ಮಾವನೋ? ಅವನ ಪರ ವಹಿಸಿಕೊಂಡು ಮಾತನಾಡುವುದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆಸಿಲ್ಲ. ಆ ನಮ್ಮ ವೈರಿಯಾದ ಮೈಲಾರಿಯ ಚಟ್ಟ ಕಟ್ಟುವುದಕ್ಕೆ.
ಯಾಕ್ರಿ ಗೌಡ್ರ ಅಷ್ಟು ಸಿಟ್ಟು ಮಾಡ್ಕೊಂತೀರಿ? ಅಲ್ರಿ ಗೌಡ್ರ, ಅವನೇನ ನನ್ನ ಮಗಳ ಗಂಡನೂ ಅಲ್ಲ, ನನ್ನ ಹೆಂಡತಿ ಮಗನೂ ಅಲ್ರಿ ಗೌಡ್ರ. ಅವ ಊರಿಗೆ ಮಿಕ್ಕಿದ ಮಿಂಡ. ಅದಕ್ಕೆ ಗೌಡ್ರ ಮುಂದ್ ನಿಂತ್ರ ಹಿಡಿಯಕ್ಕಾಗಲ್ಲ ಅಂದ ನನ್ನ ಬುದ್ಧಿ ಉಪಯೋಗಿಸ್ಕಂದ ಹಿಂಗ ಮಾತಾಡಿ ಹಿಡಿಬೇಕಂತ ಮಾತಾಡಿದ್ರಿ ಗೌಡ್ರ. ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀರಿ ಅಪ್ಪ?
ಹಾ ಬಲರಾಮ, ಅಲ್ಲಿ ನೋಡು, ಆ ಮೈಲಾರಿ ಇತ್ತ ಕಡೆನೇ ಬರ್ತಾ ಇದ್ದೇನೆ. ನಾವು ಸ್ವಲ್ಪ ಗಿಡದ ಮರಿಯಲ್ಲಿ ನಿಂತುಕೊಳ್ಳೋಣ, ನಡೆಯರಿ.
ಓಕೆ ಬಾವ, ಬನ್ನಿ.
ಏ ಹೇಸಿಗೆ ತಿನ್ನುವ ನಾಯಿಗಳ, ಈ ಕೆಚ್ಚದೆಯ ವೀರನನ್ನು ಮಚ್ಚು ಮೊರೆಯಿಂದ ಹಿಡಿದು ಕಟ್ಟಿ ಹಾಕಿ ಅಟ್ಟಹಾಸದಿಂದ ಹಾರಾಡುತ್ತಿರುವಿರಲ್ಲ, ನೀವು ಒಬ್ಬ ಗಂಡಸ. ತೂ ಸತ್ತ ಕೋಳಿ ತಿನ್ನೋ ಸ್ಯಾಂಡ ನನ್ನ ಮಕ್ಕಳ. ಕಟ್ಟಿರುವ ಹುಲಿಯನ್ನು ಬಿಚ್ಚಿ ನೋಡಿರೋ, ನೀವು ಈ ಭೂಮಿಯ ಮೇಲೆ ಎಲ್ಲೇ ಬಚ್ಚಿಟ್ಟುಕೊಂಡರು ನಿಮ್ಮನ್ನು ಹೇಗೆ ಬೇಟೆಯಾಡುತ್ತದೆ ಎಂದು.
ತಮ್ಮ ನೀನು ಹೌದಲೇ?
ಮೈಲಾರಿ, ವಿಷ ತುಂಬಿದ ಘಟ ಸರ್ಪದ ಎದುರು ಹೋದರೆ ಅದು ಕಚ್ಚುತ್ತದೆ ಎಂದು ನಮಗೆ ಚೆನ್ನಾಗಿ ಗೊತ್ತು. ಆದರೆ ಆ ಘಟ ಸರ್ಪಕ್ಕೆ ಪುಂಗಿ ಓದಿ ಹಿಂದಿನಿಂದ ಹಿಡಿದು ಅದರ ಹಲ್ಲು ಕೀಳುವ ಹಾವಾಡಿಗ ನಾನು ಎಂದು ನಿನಗೆ ಹೇಗೆ ತಿಳಿಯಬೇಕು? ಹಾ ಕಾಳಿಂಗ, ಆ ಮರಕ್ಕೆ ಕಟ್ಟ ಹಾಕು ಈ ಬಿಕಾರಿಯನ್ನ.
ಮೈಲಾರಿ, ಹೇಗಿದೆ ಈ ಬಲರಾಮನ ಬ್ರಹ್ಮಾಸ್ತ್ರ? ಹಿಂದೆ ಒಂದು ಸಾರಿ ಜೈಲಿಗೆ ಹೋಗಿ ಬಂದು ನಮ್ಮ ಮಾತಿಗೆ ಮಣಿಯುತ್ತೀಯಾ ಎಂದಿಕೊಂಡರೆ ನಮ್ಮ ಮೇಲೆ ಲೋಕಾಯುಕ್ತರಿಗೆ ದೂರು ನೀಡುತ್ತೀಯಾ ಎಂದಾಗ ಎಂಥ ಎದೆಗಾರಿಕೆ ಇದ್ದಿರಬಹುದು ನಿನಗೆ?
ಲೇ, ಇದು ತಂದೆ ರಕ್ತಕ್ಕೆ ಹುಟ್ಟಿದ ದೇಹ ಲೇ, ಇದು ನಿಮ್ಮ ಹಾಗೆ ಕಾಡಂದಿ ರಕ್ತಕ್ಕೆ ಹುಟ್ಟಿದ ಅಂದಿ ನನ್ನ ಮಕ್ಕಳಲ್ಲ. ನಿಮ್ಮಲ್ಲಿ ನಿಜವಾಗಲೂ ಧೈರ್ಯ ಇದ್ದಿದ್ದೇ ಆದರೆ ಈ ಮರಕ್ಕೆ ಕಟ್ಟಿದ ಹುಲಿಯನ್ನು ಬಿಚ್ಚಿ ನೋಡಿರೋ, ನೀವು ಈ ಭೂಮಿಯ ಮೇಲೆ ಎಲ್ಲೇ ಬಚ್ಚಿಟ್ಟುಕೊಂಡರು ಹೇಗೆ ಹುಡುಕಿ ಹೇಗೆ ಬೇಟೆಯಾಡುತ್ತದೆ ಎನ್ನುವುದನ್ನು.
ಹುಲಿರಾಯ, ಲೇ ಹುಲಿರಾಯ ನಾನೇ ಎಂದು ಬಲವಾಗಿ ಹಾರಾಡಿದರೆ ಇಲಿಯಾಗಿ ಬೀಳುವೆ ಈ ಬಲರಾಮನ ಬಲಿಯಲ್ಲಿ. ಮೈಲಾರಿ, ಧೈರ್ಯವಿದೆ ಎಂದು ಶೌರ್ಯದಿಂದ ಹಾರಾಡಿದರೆ ಸಾಲದು, ಆಡಿದ ಮಾತಿನಂತೆ ಮಾಡಿ ತೋರಿಸು ಆ ನಿನ್ನ ದೈ ಯುಕ್ತಿ ಎಂಬ ಶಕ್ತಿಯನ್ನು.
ಲೇ ಬಂಡರ ಬಲರಾಮ, ನೀನು ಈ ಊರಿನ ಹೆಣ್ಣು ಮಕ್ಕಳ ಮುಂದೆ ತೋರಿಸೋ ನಿನ್ನ ಶಕ್ತಿಯನ್ನು, ಈಗ ಕಟ್ಟಿರುವ ನನ್ನ ಕಟ್ಟು ಬಿಚ್ಚಿ ತೋರಿಸೋ ನಿನ್ನ ಗಂಡಸ್ತಿಕೆಯನ್ನು, ಆಗ ತೋರಿಸುತ್ತೇನೆ ನನ್ನ ಶಕ್ತಿ ಎಂಬ ಯುಕ್ತಿಯನ್ನು.
ಲೇ ಏ ತಮ್ಮ, ಶಕ್ತಿ ತೋರ್ಸನಿ ಶಕ್ತಿ ತೋರ್ಸನಿ ಅಂತ ಯಾಕೆ ಬಾಯ್ ಬಡ್ಕಂತಿಲೇ ತಮ್ಮ? ಕೊಟ್ಟರ ಕಂಪ್ಲೇಂಟ್ ವಾಪಸ್ ತಕ್ಕಂದ್ರ ನೀ ಮನಿ ಹೊಕ್ಕಿಲೇ ತಮ್ಮ, ಇಲ್ಲ ಅಂದ್ರ ಹೋಗದ ನೀ ಸುಡ್ಗಾಡಕ್ ನೋಡ್ಲೇ ತಮ್ಮ, ನೀ ಸುಡ್ಗಾಡಕ.
ಪಡ್ಜಂತಿ, ಈ ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯ ಮುಂದೊಂದು ದಿನ ಅಲ್ಲಿಗೆ ಹೋಗುವ ಪ್ರಸಂಗ ಬಂದರೆ ಜೊತೆಯಲ್ಲಿ ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗುತ್ತೇನೆಂದು ನೆನಪಿನಲ್ಲಿಟ್ಟುಕೋ.
ಲೇ ಮೈಲಾರಿ, ನಮ್ಮನ್ನು ಕರೆದುಕೊಂಡು ಹೋಗಲು ಬಂದ ಅದೆಷ್ಟೋ ಜನರು ಅದೇ ಸುಡುಗಾಡದಲ್ಲಿ ಮನೆ ಮಾಡಿಕೊಂಡು ಗೋರಿಯಲ್ಲಿ ಮಲಗಿದ್ದಾರೆ. ಈಗ ನೀನು ಅಲ್ಲಿಗೆ ಹೋಗಬಾರದೆಂದು ತಿಳಿದರೆ ಕೊಟ್ಟಿರುವ ಕಂಪ್ಲೇಂಟ್ ಅನ್ನು ವಾಪಸ್ ತೆಗೆದುಕೋ.
ಸಾಧ್ಯವಿಲ್ಲ. ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಾಯಿಸುವುದಕ್ಕೆ ನಾನೇನು ನಿಮ್ಮ ಹಾಗೆ ಕಾದಿ ದೊಡ್ಡ ಕದೀಮನಲ್ಲ. ನಾನು ಕೊಟ್ಟ ಕಂಪ್ಲೇಂಟ್ ಹಿಂದೆ ತೆಗೆದುಕೊಂಡರೆ ಕಾನೂನು ನಿಮ್ಮನ್ನು ಸುಮ್ಮನೆ ಬಿಡುತ್ತದೆ ಎಂದು ತಿಳಿದಿರುವನಲ್ಲಿ. ಇದೇ ರೀತಿ ಹಿಂದೆ ಕಂಪ್ಲೇಂಟ್ ಕೊಟ್ಟಾಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಶಿಕ್ಷೆ ಅನುಭವಿಸಿದ್ದನ್ನು ಮರೆತು ಬಿಟ್ಟಿರೇನೋ ಕಿರಾತಕರ.
ಅಂದರೆ ಈ ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿರುವ ಈ ಎಂ ಎಲ್ ಎ ರಂಗೇಗೌಡನಿಗೆ ಶಿಕ್ಷೆ ಕೊಡುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ ಬಡವ? ಅದೆಂದಿಗೂ ಸಾಧ್ಯವಿಲ್ಲ.
ರಂಗೇಗೌಡ, ಕಾನೂನಿಗೆ ದೊಡ್ಡವನು ಚಿಕ್ಕವನು ಅನ್ನೋ ಭೇದ ಭಾವ ಇರುವುದಿಲ್ಲ. ತಪ್ಪು ಮಾಡಿದ ವ್ಯಕ್ತಿ ಯಾವನೇ ಆಗಿರಲಿ, ಒತ್ತು ಬುದ್ಧಿ ಕಲಿಸುವುದೊಂದೇ ಅದರ ಕೆಲಸ.
ಲೇ ಮೈಲಾರಿ, ನಮ್ಮ ದನಿಗೆ ಶಿಕ್ಷೆ ಕೊಡುವಷ್ಟು ಸೊಕ್ಕು ಬಂದಿದೆ ನಿನಗೆ. ದನಿ, ಈ ನಾಯಿಯನ್ನು ಹಾಗೆ ಬಿಟ್ಟರೆ ಒಂದದಲ್ಲ ಒಂದು ದಿನ ನಮಗೆ ಕಚ್ಚೆ ಕಚ್ಚುತ್ತದೆ. ಇದು ಕಚ್ಚುವಷ್ಟರಲ್ಲಿ ಇದನ್ನು ಕೊಚ್ಚೆ ಹಾಕಬೇಕ್ರಿ.
ಕಾಳಿಂಗ, ಇವನ ಕಣ್ಣಿಗೆ ಖಾರದ ಪುಡಿಯನ್ನು ತುಂಬಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಬರುವವರೆಗೆ ಹೊಡೆಯರಿ ನಾಯಿಯನ್ನ.
ಆಯ್ತು ಕೊಡ್ರಿ.
ಅಯ್ಯೋ ಅಮ್ಮ, ಕಣ್ ತುಂಬಾ ಉರಿತಾ ಇದೆ.
ಕಾಳಿಂಗ, ಕತ್ತರಿಸುವವನ ರುಂಡವನ್ನು.
ಅಪ್ಪ ಹಂಗ್ ಮಾಡ್ರಿ, ಅಪ್ಪ ಹಂಗ್ ಮಾಡ್ರಿ. ಅಲ್ರಿ ಗೌಡ್ರ, ಅವನ್ ಏನಾರ ಹಿಂಗ ಸಾಯಿಸ್ಬಿಟ್ರ ಪೊಲೀಸ್ನವ್ರ ನಮ್ ಸುಮ್ಮನೆ ಬಿಡ್ತಾರಂತ ಮಾಡ್ರೇನ್ರಿ ಗೌಡ್ರ?
ಅಯ್ಯೋ ಅಮ್ಮ,
ಒದ್ದು ನಾಯಿ ಎಳ್ಕಂದಂಗ ಎಳ್ಕಂದ್ ಹೋಗ್ತಾರ್ರಿ ಗೌಡ್ರ. ಅದಕ್ಕ ಹೊಟ್ಟಿ ಕೋಳಿದಂಗ ಇದ ಅಡಿವ್ಯಾಗ ಬಿದ್ದು ಸಾಯ್ಲ ನನ್ನ ಮಗ. ಹೋಗಂಬರ್ರಿ ಗೌಡ್ರ, ಮನಿಗೆ ಹೋಗಂಬರ್ರಿ ನಾವ.
ಮೈಲಾರಿ, ಈಗ ನಿನ್ನನ್ನು ಕಾಪಾಡಲಿಕ್ಕೆ ಅದ್ಯಾವ ಕಾನೂನು ಬಂದು ಕಾಪಾಡುತ್ತೋ ಕಾಪಾಡಲಿ. ಈ ಅರಣ್ಯದಲ್ಲಿ ಹಸುವಿನಿಂದ ವಿಲವಿಲವಾದಾಡಿ ಸಾಯ ಮಗನೇ. ಪಡ್ಜಂತಿ, ನಡೆಯರಿ ಹೋಗೋಣ.
ಬರ್ರಿ ಗೌಡ್ರ, ಹೋಗಣ.
ಅಯ್ಯೋ ಅಯ್ಯೋ ಅಮ್ಮ, ಕಣ್ಣು ತುಂಬಾ ಉರಿತದೆ, ಯಾರಾದರೂ ಸ್ವಲ್ಪ ಸಹಾಯ ಮಾಡಿ.
ಅಯ್ಯೋ, ಕಣ್ಣು ತುಂಬಾ ಉರಿತಾ ಇದೆ, ಯಾರಾದರೂ ಸ್ವಲ್ಪ ಸಹಾಯ ಮಾಡಿ.
ಯಾರು?
ಯಾರಮ್ಮ ನೀನು? ಕಣ್ಣು ತುಂಬಾ ಉರಿತಾ ಇದೆಯಮ್ಮ. ಮೊದಲು ನನ್ನ ಕೈಗೆ ಕಟ್ಟಿರುವ ಕಟ್ಟು ಬಿಚ್ಚು ಬಾ ತಾಯಿ, ಕಟ್ಟು ಬಿಚ್ಚು ಬಾ.
ಅಷ್ಟೇ ತಾನೆ, ಒಂದು ನಿಮಿಷ. ಅದು ಸರಿ, ನಿಮ್ಮನ್ನ ಈ ರೀತಿ ಕಟ್ಟಾಕಿದವರಾದ್ರೂ ಯಾರು?
ಮತ್ತಿನ್ಯಾರಮ್ಮ, ಈ ಊರಿನಲ್ಲಿ ಸಾಕಿನಿಂದ ಮೆರೆಯುತ್ತಿದ್ದಾನಲ್ಲ ಆ ಎಂ ಎಲ್ ಎ ರಂಗೇಗೌಡ. ಮುಚ್ಚು ಮೊರೆಯಿಂದ ನನ್ನನ್ನು ಕಟ್ಟಿ ಹಾಕಿ ನನ್ನ ಕಣ್ಣಿಗೆ ಖಾರದ ಪುಡಿ ಹಾಕಿ ಪರಾರಿಯಾಗಿದ್ದ ನಮ್ಮ ನಯವಂಚಕ. ಹಾ, ಅದೆಲ್ಲ ಇರ್ಲಿ ತಾಯಿ, ನನ್ನ ಕಣ್ಣು ತುಂಬಾ ಉರಿತಾ ಇದೆಯಮ್ಮ, ಸ್ವಲ್ಪ ನೀರನ್ನಾದರೂ ತರುತ್ತೀಯೇನಮ್ಮ?
ಸರಿ
ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಸರಿ, ಹಾಗೆ ಆಗಲಿ. ಅಯ್ಯೋ ದೇವ್ರೆ, ನೀರು ತರೋದಕ್ಕೆ ಏನೂ ಇಲ್ವಲ್ಲ. ಸರಿ, ಈ ಸೆರಗ್ನಿಂದ ಹೇಗಾದ್ರೂ ಮಾಡಿ ನೀರು ತಂದ್ರಾಯ್ತು.
ಹಾ ಹಾ ಸರಿ ತಾಯಿ. ಪಾಪ, ಯಾವ ಜನ್ಮದ ಋಣಾನುಬಂಧಾನೋ ಏನು, ಇವಳು ಈ ಜನ್ಮದಲ್ಲಿ ಸಹಾಯ ಮಾಡುತ್ತಿದ್ದಾಳೆ. ಆ ಸಾಕ್ಷಾತ್ ವೀರಭದ್ರನೇ ಇವಳನ್ನು ಚೆನ್ನಾಗಿಟ್ಟರಿಲಿ. ಯಾವ ಹೊತ್ತಿನಲ್ಲಿ ಯಾರಿಗೆ ಯಾರು ಸಹಾಯ ಮಾಡುತ್ತಾರೋ ಏನು, ಯಾರಿಗೆ ಗೊತ್ತು.
ನೋಡಿ, ನೀರನ್ನು ತಂದಿದ್ದೀನಿ, ತಗೊಳ್ಳಿ. ಈ ನೀರನ್ನು ಕಣ್ಣಿಗೆ ಹಾಕೊಳ್ಳಿ.
ಏ ಬೇಡ ತಾಯಿ, ಬೇಡ. ಈ ದೃಶ್ಯವನ್ನು ಯಾರಾದರೂ ಕಣ್ಣಾರೆ ಕಂಡರೆ ಅದನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತದೆ ಅಮ್ಮ ಈ ಸಮಾಜ.
ನೋಡಿ
ಕೊಡಮ್ಮ ಇಲ್ಲಿ, ನಾನೇ ಒರೆಸಿಕೊಳ್ಳುತ್ತೇನೆ.
ನೋಡಿ, ನಾನೇ ತೊಳಿತೀನಿ. ಇಲ್ಲಿ ಕಣ್ಣು ಬಿಡಿ.
ಬೇಡ ತಾಯಿ. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ.
ನೋಡಿ, ನೀವೇನು ಚಿಂತೆ ಮಾಡಬೇಡಿ. ಈ ಪ್ರಪಂಚದಲ್ಲಿ ತಾಯಿ ಮಗನ್ನ ನೋಡಿದ್ರೆ ಸಾಕು, ಅವರನ್ನೇ ಕೆಟ್ಟ ದೃಷ್ಟಿಯಿಂದ ನೋಡೋ ಈ ಜನ ನಮ್ಮನ್ನ ನೋಡಿ ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಜನರಿಗೋಸ್ಕರ ಬದುಕಬಾರ್ದು. ಇಂಥ ಸಮಯದಲ್ಲಿ ಕರ್ ಸಮಯದಲ್ಲಿ ಸಹಾಯ ಮಾಡಬೇಕಾಗಿರೋದು ನನ್ನ ಕರ್ತವ್ಯ.
ಯಾರು? ಥೂ, ನೀನಾ? ಸರಿಯಾದ ರಾಕ್ಷಸಿ. ನಿನ್ನ ಕೆಟ್ಟ ಪಗೆಯಿಂದ ಪವಿತ್ರವಾದ ನನ್ನ ದೇಹವನ್ನು ಮುಟ್ಟಿ ಅಪವಿತ್ರ ಮಾಡಿಬಿಟ್ಟಿಯ ಪಾಪಿ.
ಮಾತಾಡು ಮೈಲಾರಿ, ಮಾತಾಡು. ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನನ್ನು ನೋಡ್ದಾಗಿನಿಂದ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ. ನನ್ನಲ್ಲಿರುವ ನೋವೇನು, ನನ್ನಲ್ಲಿರುವ ಸಂಕಟವೇನೆಂದು ಒಂದು ಬಾರಿ ಆದರೂ ನೀನು ಯೋಚನೆ ಮಾಡಿದ್ಯಾ? ಯೋಚನೆ ಮಾಡಿದೆ. ಬಾಯಿಗೆ ಬಂದಂತೆ ಮಾತನಾಡ್ತೀಯಲ್ಲ, ಇದು ಸರಿನಾ ಮೈಲಾರಿ?
ಸಾಕು, ಬಾಯಿ ಮುಚ್ಚೆ ಮಾನಗೆಟ್ಟವಳೆ.
ನೀನು ಮಾಡಿರುವ ಗನಾಂಧಾರಿ ಕೆಲಸಕ್ಕೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡಬೇಕಾಗಿತ್ತೇನೆ ನಿನಗೆ. ಯಾಕೆ ಗೀತಾ, ಯಾಕೆ ಈ ರೀತಿ ಮಾಡಿಬಿಟ್ಟೆ? ಮೈಲಾರಿ, ನೀನು ಬದುಕಿರುವುದು ನನಗೆ ಇಷ್ಟ ಇಲ್ಲ ಎಂದು ಒಂದೇ ಒಂದು ಸಾರಿ ಹೇಳಿದ್ದರೆ ನಿನ್ನ ಕೈಯಾರ ವಿಷ ಸೇವಿಸಿ ಪ್ರಾಣ ಬಿಟ್ಟು ಬಿಡುತ್ತಿದ್ದನಲ್ಲೇ ಗೀತಾ, ಪ್ರಾಣ ಬಿಟ್ಟು ಬಿಡುತ್ತಿದ್ದೆ.
ಹೇಳು ಮೈಲಾರಿ, ಹೇಳು. ನೀನು ನನ್ನನ್ನ ಕೆಟ್ಟವಳಂತನಾದ್ರೂ ಹೇಳು, ಸೂಳೆ ಅಂತನಾದ್ರೂ ಹೇಳು, ನೀತಿ ಕೆಟ್ಟವಳಂತನಾದ್ರೂ ಹೇಳು, ಪರವಾಗಿಲ್ಲ. ಆದ್ರೆ ಆದ್ರೆ ಒಂದೇ ಒಂದು ಸಲ ನನ್ನ ಜೀವನದಲ್ಲಿ ನಡೆದ ಕಥೆಯನ್ನು ಒಂದೇ ಒಂದು ಸಲ ಕೇಳು ಅಂತ ಏನು ಕೇಳದೆ ಹಾಗೆ ಹೊರಟೋಗಿ ಇದು ನನ್ನನ್ನ ತಪ್ಪಿತ ಸ್ಥಳನಾಗಿ ಮಾಡಿ ಮಾತಾಡ್ತಿದ್ಯಲ್ಲ, ಯಾಕೆ ಮೈಲಾರಿ, ಯಾಕೆ?
ಪ್ರೀತಿ ಪ್ರಾಣ, ಪ್ರೀತಿ ಎಂಬ ನೆಪದಲ್ಲಿ ವೇಷವಾಟಿಕೆ ಮಾಡ್ತಿರುವ ಸುಳ್ಳೆ ನೀನು. ಅದೇ ಪ್ರೀತಿ, ಪ್ರೀತಿಯ ಮೇಲೆ ನಿನಗೆ ಅಷ್ಟೊಂದು ಇಷ್ಟವಿದ್ದರೆ ನನ್ನನ್ನೇಕೆ ಪ್ರೀತಿಸಿ ನನ್ನ ತಮ್ಮನನ್ನೇಕೆ ಮದುವೆ ಆಗುತ್ತಿದ್ದೆ? ಹೇಳು ಗೀತಾ, ಹೇಳು.
ಇದೇ ಇದೇ ಮಾತಿಗೋಸ್ಕರ ನಾನು ಅಂದಿನಿಂದ ಇಂಥವರೆಗೂ ಕಾಯ್ತಾ ಇದ್ದೆ ಮೈಲಾರಿ. ಇದೇ ಮಾತನ್ನ ನೀನು ಅಂದು ಏನಾದ್ರೂ ಕೇಳಿದ್ರೆ ನನ್ನ ಮನಸ್ಸಲ್ಲಿರೋ ಎಲ್ಲ ನೋವುಗಳನ್ನು ನಿನ್ನ ಹತ್ರ ಹಂಚ್ಕೊಳ್ತಾ ಇದ್ದೆ. ಆದ್ರೆ ಈಗ ಹೇಳ್ತೀನಿ ಕೇಳು. ಅಂದು ಅಂದು ನೀನು ನೀನು ಅಲ್ಲಿ ಬರ್ಬೇಕಾದ್ರೆ ಅಂದು ನಿನ್ನ ಕಣ್ಣನ ಕಣ್ಣಿಗೆ ಬಟ್ಟೆ ಕಟ್ಟಿ ಒಂದು ಹೂವನ್ನು ತಗೊಂಡು ಬಂದು ಕೊಡ್ಬೇಕು ಅಂತ ಹೇಳಿದ್ಯಲ್ಲ, ಅಂದು ಅಂದು ನಾನು ಹೂವನ್ನು ತಗೊಂಡು ಬರೋದಕ್ಕೆ ಅಂತ ಹೋದಾಗ ಅಲ್ಲಿ ಅದೇ ಜಾಗದಲ್ಲಿ ನಿನ್ನ ಅಣ್ಣ ನಿಂತಿದ್ದ. ಆದ್ರೆ ಅದೇ ಜಾಗದಲ್ಲಿ ಬಂದು ನಾನು ಅವರನ್ನ ನೀನೇ ಅಂತ ತಿಳ್ಕೊಂಡು ತಪ್ಕೊಂಡ್ಬಿಟ್ಟೆ. ಆದ್ರೆ ಅಂತ ಸಂದರ್ಭದಲ್ಲಿ ನಿನ್ನ ತಮ್ಮನೇ ಆ ರೀತಿಯಾಗಿ ವರ್ತಿಸಿ ಎಲ್ಲ ಘಟನೆಗಳು ನೋಡ್ತೋಯ್ತು. ಅಂದಿನಿಂದ ನಾನು ಪಡ್ತಿರುವ ವಂಚನೆ ನನಗೆ ಮಾತ್ರ ಗೊತ್ತಿದೆ. ವೇದನೆ ನನ್ನನ್ನು ಯಾರ ಹತ್ರ ಇಟ್ಕೊಂಡು ಈಗ ಹೇಳು ಮೈಲಾರಿ, ನಾನು ಮಾಡಿದ್ದು ತಪ್ಪಾ?
ಅಯ್ಯೋ ವಿಧಿ, ಏನು ಅಂತ ಅರಿಯದೆ ತಪ್ಪು ಮಾಡಿದ ನಿನಗೆ ಬಾಯಿಗೆ ಬಂದ ಹಾಗೆ ಬೈದು ಬಿಟ್ಟಿನಲ್ಲಿ ಗೀತಾ. ಯಾಕೆ ಗೀತಾ, ಇದ್ದ ವಿಷಯವನ್ನು ಖುದ್ದಾಗಿ ಹೇಳಬೇಕಾಗಿತ್ತು ಗೀತಾ, ಹೇಳಬೇಕಾಗಿತ್ತು.
ಹೇಳಬೇಕಂತ ಎಷ್ಟೋ ಸಲ ನಾನು ಅಂದುಕೊಂಡಾಗಲೆಲ್ಲ ನೀನೇ ನನ್ನನ್ನು ಬೈದು ಏನೇನೋ ಮಾತುಗಳಿಂದ ಆಡ್ತಿದ್ದೆ. ಹೇಗಿರ್ಬೇಕಾದ್ರೆ ನಾನು ಹೇಗೆ ಹೇಳೋದಕ್ಕೆ ಸಾಧ್ಯವಾಗ್ತಿತ್ತು ಮೈಲಾರಿ? ಹೋಗ್ಲಿ ಬಿಡು,
ಅಯ್ಯೋ, ತಪ್ಪು ಮಾಡಿಬಿಟ್ಟೆ ಗೀತಾ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅನ್ಯಾಯವಾಗಿ ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡು ನಿನ್ನ ಮೇಲೆ ಅನುಮಾನ ಪಡಬಾರದ ತಪ್ಪು ಅನುಮಾನ ಪಟ್ಟು ಬಿಟ್ಟೆ ಗೀತಾ. ನನ್ನನ್ನು ಕ್ಷಮಿಸಿಬಿಡು ಗೀತಾ, ನನ್ನನ್ನು ಕ್ಷಮಿಸಿಬಿಡು.
ಪರವಾಗಿಲ್ಲ ಮೈಲಾರಿ, ಒಂದು ಮಾತನ್ನು ಕೇಳ್ತೇನೆ ಕೇಳು. ಆದರೆ ಕ್ಷಮಿಸೋದಕ್ಕೆ ನೀನು ಯಾವ ತಪ್ಪನ್ನು ಮಾಡಿಲ್ಲ. ಆದರೆ ನಾ ಮಾಡಿರೋ ತಪ್ಪಿಗೋಸ್ಕರ ಇಂದು ನಿನ್ನ ತಮ್ಮನನ್ನು ಮದುವೆಯಾಗಿ ಅವರು ಅವರು ನಾನು ನೋಡೋರ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿಯಾಗಿ ಬದುಕ್ತಾ ಇದ್ದೀವಿ. ಆದರೆ ಯಾವುದೇ ರೀತಿಯಾಗಿ ನಾನು ಅವರೊಂದಿಗೆ ಗಂಡ ಹೆಂಡತಿಯಾಗಿ ಜೊತೆಯಲ್ಲಿ ಮಿಲನವಾಗಿಲ್ಲ. ಇದು ನಿನ್ನ ಹಣಕ್ಕೂ ಸತ್ಯ. ನಿನ್ನ ಮೇಲಿಟ್ಟಿರೋ ಪ್ರೀತಿಯಿಂದಲೇ ನಾನು ದೂರ ಇದ್ದೇನೆ ಮೈಲಾರಿ.
ಗೀತಾ, ನೀನು ಸಾಮಾನ್ಯವಾದ ಹೆಣ್ಣಲ್ಲ ಗೀತಾ, ನಮ್ಮ ಮನೆ ಬೆಳಗಲು ಬಂದ ದೇವತೆ ನೀನು.
ನಿನಗೆ ನನ್ನ ಮೇಲೆ ಪ್ರೀತಿ ಇರುವುದಾದರೆ ನನ್ನದೊಂದು ಮಾತು ನಡೆಸಿಕೊಡುತ್ತೀಯಾ?
ಹೇಳು ಮೈಲಾರ, ಒಂದೇನು ಸಾವಿರ ಮಾತನ್ನ ನಡೆಸ್ಕೊಡ್ತೇನೆ, ಅದೇನೆಂಬುದನ್ನ ಕೇಳು.
ಹಾಗಂತ ಮಾತು ಕೊಡು ಗೀತಾ.
ನೋಡು, ನಿನ್ನ ಮೇಲೆ ಹಣಗಿಯೂ ನಡೆಸ್ಕೊಡ್ತೇನೆ.
ಗೀತಾ, ನಮ್ಮ ಪ್ರೀತಿ ಒಂದು ಕೆಟ್ಟ ಕನಸೆಂದು ಮರೆತು ಬಿಡು. ಅದೇ ಪ್ರೀತಿಯನ್ನು ನನ್ನ ತಮ್ಮನ ಮೇಲೆ ತೋರಿಸಿ ನೀವಿಬ್ಬರು ಚೆನ್ನಾಗಿರಬೇಕೆನ್ನುವುದೇ ನನ್ನ ಆಸೆ.
ಮೈಲಾರಿ, ಇದೇನಿದೆ ಹೀಗೆ ಹೇಳ್ತಿದ್ಯಾ? ಇದು ಸಾಧ್ಯವಾಗದಿರೋ ಮಾತು ಮೈಲಾರಿ.
ಏನು ಮಾತನಾಡಬೇಡ ಗೀತಾ, ಆಣೆ ಮಾಡಿದ್ದೀಯಾ ಅಷ್ಟೇ. ಹಾ ನೋಡು, ಈ ವಿಷಯ ನಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರದು, ಅದು ನನ್ನ ತಮ್ಮನಿಗೆ ಕೂಡ.
ಸರಿ ಮೈಲಾರಿ, ನೀವು ಹೇಳಿದಂತೆ ಆಗಲಿ, ನಡೀರಿ ಹೋಗೋಣ.
ನಡೆ ಬಾ ಗೀತಾ, ಹೋಗೋಣ.